ಹಾಯ್, ಹಲೋ, ನಮಸ್ಕಾರ, ಶುಭೋದಯ. Welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನನ್ನ ಕಂಪ್ಲೀಟ್ ಡೇ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ.
ನನ್ನ ಹಾಬೀಸ್ ಏನು, ಹಾಗೆಯೇ ನನ್ನ ಬಿಡುವಿನ ಸಮಯದಲ್ಲಿ ನಾನು ಏನು ಮಾಡ್ತೀನಿ ಅಂಥೇಳಿ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಬೆಳಗ್ಗೆ ತಿಂಡಿಗೆ ನಾನು ಮೆಂತ್ಯ ಸೊಪ್ಪಿನ ಪಲ್ಯ ಮಾಡಿದ್ದೆ. ಇದಕ್ಕೆ ಬೇಳೆನ ತೊಯ್ಸಿ ಹಾಕಿದ್ದೆ. ಹಾಗೆಯೇ ರೊಟ್ಟಿ ನಾನು ಮಾಡಿಕೊಂಡು ಈ ಥರ ಚಿಬ್ಲದಲ್ಲಿ ಇಡೋದ್ರಿಂದ ನಾವು 2 ದಿನ ಇಟ್ಟರೂ ಕೂಡ ರೊಟ್ಟಿ ಮೆತ್ತಗಾಗಿ ಇರುತ್ತೆ. ದೂರದಲ್ಲಿರೋರು ಸರಿಯಾಗಿ ಕಾಣಿಸ್ತಾ ಇಲ್ಲ, ದೂರದ ವಸ್ತುಗಳು ಸರಿಯಾಗಿ ನನಗೆ ಪರ್ಫೆಕ್ಟಾಗಿ ಕಾಣಿಸ್ತಾ ಇಲ್ಲ. ಸೊ ಹಾಗಾಗಿ ಹಾಸ್ಪಿಟಲಿಗೆ ಹೋಗೋಣ ಅಂತ ಹೇಳಿದರು ಅತ್ತೆ. ಅದಕ್ಕೆ ಬೆಳಗಿನ ಕೆಲಸನ ಬೇಗ ಮುಗಿಸ್ಕೊಂಡು ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗಿದ್ವಿ ಹಳೆಯಾಳದಲ್ಲಿ. ಅಲ್ಲೇ ಮೇಲ್ಗಡೆ ಕಣ್ಣಿನ ಸೆಕ್ಷನ್ ಇದೆ, ಅಲ್ಲಿ ನೋಡ್ತಾರೆ. ಸೊ ಹಾಗಾಗಿ ಅಲ್ಲಿ ಹೋಗಿ ಟೆಸ್ಟ್ ಮಾಡಿಸಿದಾಗ ಅವರಿಗೆ ಸ್ವಲ್ಪ ಪಾಯಿಂಟ್ ಈಗ ಸ್ಟಾರ್ಟ್ ಆಗಿದೆ ಅಂತ ಮೇಡಮ್ ಹೇಳಿದರು. ಪಾಯಿಂಟೆಡ್ ಇರುವಂಥ ಕನ್ನಡಕವನ್ನು ಹಾಕೊಬೇಕಾಗತ್ತೆ ಅಂತ ಹೇಳಿ, ಈಗ ನೀವು ಬರ್ಸಿ ಹೋಗಿ, ನಾವು 1 ವೀಕ್ ಆದಮೇಲೆ ಕೊಡ್ತೀವಿ ಅಂತ ಹೇಳಿದರು. ಸೊ ಹಾಗಾಗಿ ಅವ್ರ ಕಡೆ ಬರ್ಸಿದ್ವಿ. ಈಗ ಸ್ಟಾರ್ಟಿಂಗ್ ಚಿಕ್ಕದಾಗಿ ಪೊರೆ ಸ್ಟಾರ್ಟ್ ಆಗ್ತಾಯಿದೆ, ಬಟ್ ಕನ್ನಡಕ ಹಾಕೊಳ್ಳೋದ್ರಿಂದ ಕಡಿಮೆ ಕೂಡ ಆಗುತ್ತೆ. ರೆಗ್ಯುಲರಾಗಿ ನೀವು ಕನ್ನಡಕವನ್ನು ಹಾಕೊಬೇಕಂತ ಹೇಳಿದರು. ಅವರಿಗೆ ಕನ್ನಡಕದ ಆರ್ಡ್ರನ್ನ ಕೊಟ್ಟು ಮನೆಗೆ ಬಂದೆ. ಮನೆಗೆ ಬಂದಾದಮೇಲೆ ಒಂದಿಷ್ಟು ಬ್ಲೌಸ್ನ ಫಿನಿಶಿಂಗ್ ಮಾಡೋದಿತ್ತು. ಸೊ ಹಾಗಾಗಿ ಬ್ಲೌಸ್ನ ಫಿನಿಶಿಂಗ್ ಮಾಡ್ಕೊತ ಕುಂತೆ. ಹಾಗೆಯೇ ನಾನು ಈ ಬ್ಲೌಸ್ಗಳನ್ನೆಲ್ಲ ನಾನು ಟೈಲರಿಂಗ್ ಕ್ಲಾಸಿಗೆ ಹೋಗಿ ಕಲ್ತಿದ್ದಂಥದ್ದಲ್ಲ, ನಾನು ಮನೇಲೇ ಯೂಟ್ಯೂಬ್ನ ನೋಡಿಕೊಂಡು ಕಲಿತು ಮಾಡಿರುವಂತಹ ಬ್ಲೌಸ್ಗಳಿದೆಲ್ಲ. ಸ್ಟಿಚಿಂಗಿನ ಬಗ್ಗೆ ನನಗೆ ಮುಂಚಿಂದನೂ ಇಂಟ್ರೆಸ್ಟ್ ಏನಿರಲಿಲ್ಲ, ಬಟ್ ಖಾಲಿ ಟೈಮಲ್ಲಿ ಏನು ಮಾಡೋದು ಅಂತ ಹೇಳಿ ಮನೇಲಿ ಬ್ಲೌಸ್ ಪೀಸ್ಗಳೆಲ್ಲ ಇದೆಯಲ್ಲ, ಅದರಲ್ಲಿ ನನ್ನ ಅಳತೆಗೆ ತಕ್ಕನಂಗೆ ನಾನೇ ಬ್ಲೌಸ್ಗಳನ್ನ ಯೂಟ್ಯೂಬಲ್ಲಿ ನೋಡಿ ಕಲ್ತ್ಕೊಂಡು 4 ಬ್ಲೌಸ್ಗಳನ್ನ ಹೊಲಿದಿದ್ದೀನಿ. ಮೊದಲಿಗೆ ಒಂದೆರಡು ಬ್ಲೌಸ್ಗಳು ಹಾಳಾದವು ಸ್ಟಿಚ್ ಮಾಡಬೇಕಾದ್ರೆ. ನೆಕ್ಸ್ಟ್ ಮಾಡ್ತಾ ಮಾಡ್ತಾ ಅಡ್ಡಿಲ್ಲ, ನನಗೆ ನಾನು ಸ್ಟಿಚ್ ಮಾಡಿ ಹಾಕೊಬೋದು ಅನ್ನೋಷ್ಟ್ರ ಮಟ್ಟಿಗೆ ಒಂದು ಬ್ಲೌಸ್ ಹೊಲಿಯೋದನ್ನ ಕಲ್ತಿದ್ದೀನಿ. ನೆಕ್ಸ್ಟ್ ಇವರು ಕೊಲ್ಹಾಪುರಕ್ಕೆ ಹೋಗಿದ್ದರು. ಸೊ ಅಲ್ಲಿಂದ ಬ್ಯಾಗ್ಸ್ನ ತಂದಿದ್ದಾರೆ. ನನಗೊಂದು ಹಾಗೆ ಅತ್ತೆಗೊಂದು ತಂದಿದ್ದಾರೆ. ಹಾಗೆ ರೆಡ್ ಕಲರ್ ವೆನಿಟಿ ಬ್ಯಾಗ್ ಇದೆಯಲ್ಲ, ಹ್ಯಾಂಡ್ ಪೌಚ್ ಇದೆಯಲ್ಲ, ಇದು ಅತ್ತೆಗೆ ತಂದಿದ್ದಾರೆ. ಚೀಪ್ ಆ್ಯಂಡ್ ಬೆಸ್ಟ್ ಅಂದರೆ 250 ರುಪೀಸಿಗೆ ಇದು ಮೂರನ್ನು ತಂದಿದ್ದಾರೆ. ತುಂಬ ಚೆನ್ನಾಗಿದೆ, ಡಿಸೈನ್ ಕೂಡ ತುಂಬ ಸಖತ್ತಾಗಿದೆ. ಈಗ ಕಡಲೆ ಗಿಡ ಸೀಸನ್ ಆಗಿರೋದ್ರಿಂದ ಮನೆ ಹತ್ರ ಕಡಲೆ ಮಾರ್ಕೊತ ಬಂದಿದ್ದರು. ಅವ್ರು ನಮ್ಮ ಹಳೆ ಮನೆ ಹತ್ರನೂ ಮಾರ್ತಾಯಿದ್ರು. ಅವರು ಕೂಡ ಮಾತಾಡ್ಸಿದ್ರು ಗುರ್ತಿಡಿದು. ಭಾಳ ದಿನದ ಮೇಲೆ ಏನು ಈ ಕಡೆ ಶಿಫ್ಟ್ ಆಗಿದಿರಲ್ಲ ಅಂತಂದರು. ಮತ್ತು ಅವರಿಗೆಲ್ಲ ಮಾತಾಡಿಸಿ ಕಡಲೆನೂ ಕೂಡ ತೊಗೊಂಡ್ವಿ. ಕಡಲೆ ತೊಗೊಳ್ತಿದ್ದಂಗೆ ಸರಿಯಾದ ಟೈಮಿಗೆ ನನ್ನ ಮಗಳು ಮೇಲ್ಗಡೆ ಬಂದಳು. ಕಡಲೆ ತಿನ್ನೆ ಸುಬ್ಬಿ ಅಂದರೆ, ಇಲ್ಲ ಚಾಕ್ಲೇಟ್ ತಿಂತೀನಿ ಮಮ್ಮಿ ಅಂತ ನೋಡಿ ಚಾಕ್ಲೇಟ್ನ ಕೈಯಲ್ಲಿ ಹಿಡ್ಕೊಂಡು ಜಕ್ಕೊಂತ ಕುಂತಿದ್ದಾಳೆ. ಜವಾರಿ ಕಡಲೆ ಆಗಿರೋದ್ರಿಂದ ಸ್ವಲ್ಪ ಕಡಲೆಗಳು ಸಣ್ಣ ಇದ್ವು, ಬಟ್ ಟೇಸ್ಟ್ ಮಾತ್ರ ಚೆನ್ನಾಗಿತ್ತು. ನೆಕ್ಸ್ಟ್ ಇವರು ಫೋಟೋಸ್ ಇದು ಎಲ್ಲಿ ತೆಗ್ದಿದ್ದು ಅಂತ ಅಂದರೆ ಫಕೀರಣ್ಣನ ಮದುವೆಯಲ್ಲಿ ಕ್ಯಾಮ್ರಾದಲ್ಲಿ ತೆಗ್ದಿರೋ ಫೋಟೋ. ನಾನು ಮೊಬೈಲಲ್ಲಿ ತೆಗ್ದಿರೋದಕ್ಕೂ ಕ್ಯಾಮ್ರಾದಲ್ಲಿ ತೆಗ್ದಿರೋದಕ್ಕೂ ಎಷ್ಟು ಚೆನ್ನಾಗಿ ಕ್ಲಾರಿಟಿ ಇದೆ ನೋಡಿ ಅಲ್ವಾ. ಇದನ್ನು ಫ್ರೇಮ್ ಕೂಡ ಹಾಕ್ಸ್ಕೊಂಬಂದಿದ್ರು. ಸೊ ಹಾಗಾಗಿ ಅದನ್ನು ಕೂಡ ಒಂದಿಷ್ಟು ವೀಡಿಯೋದಲ್ಲಿ ತೊಗೊಂಡಿದ್ದೀನಿ. ಡೈಲಿ ವ್ಲಾಗ್ ಚೆನ್ನಾಗಿ ಬರ್ತಿದೆ ಅಂತ ಹೇಳಿದ್ರಿ, thank you so much ನಿಮ್ಮ ಕಾಮೆಂಟಿಗೆ. ನಾನು ಕೆಲವೊಂದಿಷ್ಟು ಗ್ರೋಸರಿನ ಆನ್ಲೈನಲ್ಲೇ ಆರ್ಡ್ರ್ ಮಾಡಿಸ್ತೀನಿ. ಅಂದರೆ ಒಂದು ಸೋಪ್ಗಳಾಗಿರ್ಬೋದು, ಸೋಪಿನ ಪೌಡ್ರು, ಉದ್ದಿನ ಕಡ್ಡಿ ಇಂಥದ್ದನ್ನೆಲ್ಲ ನಾನು ಆನ್ಲೈನಲ್ಲಿ ಅಂದರೆ ಫ್ಲಿಪ್ಕಾರ್ಟಿಂದ ತರಿಸ್ತೀನಿ. ನಾನು ಆನ್ಲೈನಲ್ಲೇ ಬುಕ್ ಮಾಡೋದಿಲ್ಲ, ನಮ್ಮ ಮನೆಯವರು ಬುಕ್ ಮಾಡ್ತಾರೆ. ಇಂಥ ಸಾಮಾನುಗಳು ಬೇಕು ಅಂತ ಹೇಳಿದರೆ ಅವರು ಆನ್ಲೈನಲ್ಲಿ ಗ್ರೋಸರಿ ಲಿಸ್ಟಲ್ಲಿ ತರಿಸ್ಬಿಡ್ತಾರೆ. ಈ ಥರ ತರಿಸೋದ್ರಿಂದ ನಮಗೆ ನಾವು ಹೊರಗಡೆ ಪರ್ಚೇಸ್ ಮಾಡೋದಕ್ಕೂ ಆನ್ಲೈನಲ್ಲಿ ಪರ್ಚೇಸ್ ಮಾಡೋದಕ್ಕೂ ನಮಗೆ ಅಮೌಂಟು ತುಂಬ ಡಿಫ್ರೆನ್ಸ್ ಅಂತ ಅಂದರೆ ಕಮ್ಮಿ ಬರುತ್ತೆ, ಓಕೆನಾ. ಆದರೆ ಕೆಲವೊಂದು ನಾವು ತರ್ತಿದ್ದಂಗೆ ನೋಡಬೇಕು, ಅಂದರೆ ಡ್ಯಾಮೇಜ್ ಆಗಿದೆಯಾ ಅಥವಾ ಒಳ್ಳೆ ಕ್ವಾಲಿಟಿ ಪ್ರಾಡಕ್ಟನ್ನು ಕಳಿಸಿಲ್ಲ ಅಂತಂದರೆ ನಾವು ರಿಟರ್ನಿಗೆ ಕೂಡ ಹಾಕ್ಬೋದು, ಮನೆ ಹತ್ರನೇ ಬಂದು ತೊಗೊಂಡು ಹೋಗ್ತಾರೆ. ಇವಾಗ ಆನ್ಲೈನಲ್ಲಿ ಪರ್ಚೇಸ್ ಮಾಡೋದು ಎಲ್ಲರಿಗೂ ಕೂಡ ಗೊತ್ತಿರುತ್ತೆ. ಬಟ್ ನಾವು ಒಂದು ಆ್ಯಪಲ್ಲಿ, ಒಂದೇ ಆ್ಯಪಲ್ಲಿ ನಾವು ಪರ್ಚೇಸ್ ಮಾಡೋದ್ರಿಂದ ನಮಗೆ ಸೂಪರ್ ಕಾಯಿನ್ ಈ ಥರ ಎಲ್ಲ ಕೂಡ ಇರುತ್ತೆ. ಅದನ್ನು ತಿಳ್ಕೊಳ್ಳೋದ್ರಿಂದ ನಮಗೆ ನಾವು ಕ್ರೆಡಿಟಲ್ಲಿ ಮೇಲೆ ಕೂಡ ನಾವು ಗ್ರೋಸರಿನ ತರಿಸ್ಕೊಬೋದು. ಗ್ರೋಸರಿ ಅಷ್ಟೇ ಅಂತ ಅಲ್ಲ, ಮನೆಗೆ ಬೇಕಾಗಿರುವಂತಹ ಥಿಂಗ್ಸ್ಗಳನ್ನ ಕೂಡ ತಂದ್ಕೊಬೋದು. ಗೋಬಿ ಸ್ಟಿಕ್ಕನ್ನು ಆರ್ಡ್ರ್ ಮಾಡಿದ್ರು ಇವ್ರು. ಈ ಥರ ಏನೋ ಒಂದು 16 ರುಪೀಸಿಗೆ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿದೆಲ್ಲ. ಡೈನಿಂಗ್ ಟೇಬಲ್ ಮೇಲೆ ಬಿಟ್ಟರೆ ತುಂಬ ಲುಕ್ಕಾಗಿ ಕಾಣುತ್ತೆ. ಗೋಬಿ ತಿನ್ನೋದು ನೆಕ್ಸ್ಟ್ ಮತ್ತು ಆ ಸ್ಟಿಕ್ಕನ್ನು ಯೂಸ್ ಆ್ಯಂಡ್ ಥ್ರೂ ಥರ ನಾವು ಬಿಸಾಕೋದು ಬೇಡ. ಈ ಟ್ರೀ ಫ್ರೇಮಲ್ಲಿದೆ ಇದು, ಇದರಲ್ಲಿ ನಾವು ಹಿಂಗೆ 6 ಕೂಡ ಇಡ್ಬೋದು, ತುಂಬ ಚೆನ್ನಾಗಿದೆ. ನಾನು ತರಿಸಿರುವಂತಹ ಗ್ರೋಸರಿ ಲಿಸ್ಟನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ನನಗೆ ತುಂಬ ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಗ್ರೋಸರಿ ಸಿಕ್ತು ಅಂತ ಹೇಳ್ಬೋದು. ಇನ್ನು ಆರ್ಯನಿಗೆ ಕರ್ಕೊಂಬರೋ ಟೈಮ್ ಆಗಿತ್ತು. ಪಕ್ಕದಲ್ಲಿ ಕಬ್ಬು ಗದ್ದೆ ಇರೋದ್ರಿಂದ ಅಲ್ಲಿ ಕಬ್ಬು ಕಡಿಯೋರು ಕೂಡ ಬಂದಿದ್ದರು. ಫುಲ್ಲು ಈ ಹೂವೆಲ್ಲ ಅರಳ್ಬಿಟ್ಟಿದೆಯಲ್ಲ, ಬಾಗಿಲು ತೆಗಿಯಂಗಿಲ್ಲ, ಮನೆ ಒಳಗೆಲ್ಲ ಸಂಧಿ ಸಂಧಿ ಮೂಲೆ ಮೂಲೆಲೆಲ್ಲ ಕಬ್ಬಿನ ಹೂವೇ ಸೇರ್ಕೊತಾ ಇದೆ. ನೆಕ್ಸ್ಟ್ ನೋಡ್ತಾ ಇರ್ಬೋದು ನೀವು, ಮಂಗಗಳು ಬಂದಿದೆ. ಈ ಸಲ ವಾರದಲ್ಲಿ 2 ಸಲ ಮಂಗಗಳು ಬಂದಿದೆ. ಪಕ್ಕದಲ್ಲೇ ಬಾಳೆಗೊನೆ ಇರೋದ್ರಿಂದ ಕಿತ್ತು ಕಿತ್ತು ತಿಂತದ, ಬಾಳೆಹಣ್ಣಾಗಲಿಕ್ಕೆ ಬಿಡ್ತಾ ಇಲ್ಲ ನೋಡಿ. ಇದು ಇಲ್ಲಿ ಮುಂದ್ಗಡೆ ನಮ್ಮ ರೂಮ್ ಹತ್ರ ಇದು. ಇಲ್ಲಿ ನಾನು ಪಾಟೆಲ್ಲ ಹಾಕಿದ್ನಲ್ಲ, ಅದನ್ನು ಕೂಡ ಕಿತ್ತು ಕಿತ್ತು ತಿಂತಾ ಇದೆ. ಗುಲಾಬಿ ಸಸಿ ಆಗ್ತಾ ಇತ್ತು. ಮಂಗದ ಕಾಟಕ್ಕೆ ಗುಲಾಬಿ ಸಸಿ ಸರಿಯಾಗಿ ಬೆಳೀತಾನೆ ಇಲ್ಲ, ಕುಡಿನೇ ಕಿತ್ತು ಕಿತ್ತು ತಿಂತಾ ಇದ್ದಾವೆ ಮಂಗಗಳು. ಮಂಗದ ಕಾಟ ಮುಗಿತಿದ್ದಂಗೆ ನಮ್ಮನೆ ಛೋಟಾ ಮಂಗ ಬಂದ ಸ್ಕೂಲಿಂದ. ನಾನೇ ಕರ್ಕೊಂಬಂದೆ ಹೋಗಿ ಅವನಿಗೆ, ಅವ್ರ ಡ್ಯಾಡಿ ಇರಲಿಲ್ಲ. ನೆಕ್ಸ್ಟು ಗಿರಣಿಯವ್ರ ಮನೆಯವರು ಗುರುವಾರ ಲಕ್ಷ್ಮೀ ಪೂಜೆ ಮಾಡ್ತಾಯಿದ್ದೀವಿ, ಸಂಜೆ ಉಡಿ ತುಂಬಿಸ್ಕೊಂಡು ಹೋಗಿ ಬನ್ನಿ ಅಂತ ಕರೆದಿದ್ರು. ಸೊ ಹಾಗಾಗಿ ಬೇಗ ಹೋಗಬೇಕಿತ್ತು, ಅದಕ್ಕೆ ಆರ್ಯನಿಗೆ ಬೇಗ ಹೋಮ್ವರ್ಕ್ನ ಮಾಡಿಸ್ತಾ ಇದ್ದೀನಿ. ನಮ್ಮನೇಲೂ ಅಂದರೆ ಶಿವ ಅವರ ಅಜ್ಜಿ ಇದ್ದಿದ್ದ ಟೈಮಲ್ಲಿ ಗುರುವಾರ ಲಕ್ಷ್ಮೀ ಪೂಜೆನ ಮಾಡ್ತಾಯಿದ್ರಂತೆ. ಆ ಪೂಜೆ ಸಮಯದಲ್ಲೇ ಅವ್ರ ಅಜ್ಜಿ ತೀರ್ಕೊಂಡಿದ್ರಿಂದ ಆ ಪೂಜೆನ ಅಲ್ಲೇ ಡ್ರಾಪ್ ಔಟ್ ಮಾಡಿದರು ಅಂತ ಹೇಳಿದರು. ಸೊ ಹಾಗಾಗಿ ನಾವು ಗುರುವಾರ ಲಕ್ಷ್ಮೀ ಪೂಜೆಯನ್ನು ಮಾಡಲ್ಲ, ವರಮಹಾಲಕ್ಷ್ಮಿ ಹಾಗೆಯೇ ದೀಪಾವಳಿ ಲಕ್ಷ್ಮೀ ಪೂಜೆನ ರೆಗ್ಯುಲರಾಗಿ ಮಾಡ್ತೀವಿ ನಾವು. ಗುರುವಾರ ಲಕ್ಷ್ಮೀ ಪೂಜೆಗೆ ಹೋಗಿ ಅಲ್ಲಿ ಉಡಿಯನ್ನು ತುಂಬಿಸ್ಕೊಂಡು ನೆಕ್ಸ್ಟು ಮನೆಗೆ ಬರಬೇಕಾದ್ರೆ 8 ಗಂಟೆ ಆಗಿತ್ತು. ಆಮೇಲೆ ಅಂದರೆ ನಮ್ಮ ಓಣಿ ಅಂದರೆ ದುರ್ಗಾನಗರ ಓಣಿಯಲ್ಲಿ ಅಯ್ಯಪ್ಪ ಸ್ವಾಮಿ ಪೂಜೆನ ಮಾಡ್ತಾಯಿದ್ರು ಒಬ್ಬರು ಮನೇಲಿ, ಪಡಿ ಪೂಜೆ ಅಂತೆ. ನನಗಷ್ಟು ಕ್ಲಿಯರಾಗಿ ಗೊತ್ತಿಲ್ಲ, ಅದ್ರ ಬಗ್ಗೆ ಡೀಟೇಲ್ಸ್ ಗೊತ್ತಿಲ್ಲ. ಬನ್ನಿ ಒಂದು ವಿಡಿಯೋ ಮಾಡಿಕೊಡಿ ಅಕ್ಕ ಅಂತೇಳಿ ಕರೀಲಿಕ್ಕೆ ಬಂದಿದ್ರು. ಹಾಗೆಯೇ ಪೂಜೆ ಕೂಡ ಕರೆದ್ರು. ಅದರದ್ದು ಒಂದು ಡೀಟೇಲ್ ಆಗಿರೋ ವಿಡಿಯೋ ಒಂದು ನಾನು ಮಾಡಿ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಅದ್ರ ಜೊತೆಗೇ ಅಲ್ಲಿ ಒಬ್ಬರು ಒಂದು ಅಯ್ಯಪ್ಪ ಸ್ವಾಮಿಯ ಭಕ್ತಿಗೀತೆನ ಹೇಳಿದರು, ತುಂಬ ಚೆನ್ನಾಗಿತ್ತು ಸಾಂಗ್. ಅದು ಮನಸ್ಸಲ್ಲೇ ಕುತ್ಕೊಂಡ್ಬಿಟ್ಟಿದೆ, ಅಷ್ಟು ಚೆನ್ನಾಗಿದೆ.
ಆ ಸಾಂಗ್ನ ನಿಮಗೂ ಕೂಡ ಈ ವಿಡಿಯೋದಲ್ಲಿ ಕೇಳಿಸ್ತೀನಿ. ಹಾಗೆಯೇ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thanks for watching my video. ನನ್ನ ವೀಡಿಯೋಸ್ ಹಾಗೆ ನನ್ನ ವ್ಲಾಗ್ಸ್ ನಿಮಗೆ ಇಷ್ಟ ಆಗ್ತಾ ಇದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ಭಲೆ ಬೀಸೋ ಬೆಸ್ತರಿಗೆಲ್ಲ ಕಡಲೇನೆ ದೇವ, ಹಾಲನ್ನು ಕುಡಿಯೋ ಕಂದನಿಗೆಂದು ತಾಯೇನೇ ದೇವ. ಭಲೆ ಬೀಸೋ ಬೆಸ್ತರಿಗೆಲ್ಲ ಕಡಲೇನೆ ದೇವ, ಹಾಲನ್ನು ಕುಡಿಯೋ ಕಂದನಿಗೆಂದು ತಾಯೇನೇ ದೈವ. ಊರಲ್ಲಿರೋ ಭಕ್ತರಿಗೆಲ್ಲ ಕಲ್ಲಲ್ಲೇ ದೇವಾ, ನನ್ನಂತ ಗಾಯಕಗೆಂದು ಸಂಗೀತವೇ ದೇವಾ. ಸ್ವರದಿಂದ ನಾ ಅರ್ಚಿಸುವೆ ಅಯ್ಯಪ್ಪ ಪರದೇವ. ಸ್ವಾಮಿ ಅಯ್ಯಪ್ಪ ಶರಣು ಮಣಿಕಂಠ ಶರಣು, ಅಯ್ಯಪ್ಪ ಶರಣು ಮಣಿಕಂಠ, ಅಯ್ಯಪ್ಪ ಶರಣು ಮಣಿಕಂಠ ಶರಣು, ಅಯ್ಯಪ್ಪ ಶರಣಯ್ಯ.